Hi friends, welcome back to my channel. ಇವಾಗ ನಾನು ಹೇಳೋಕ್ಕೆ ಹೊರಟಿರುವಂತಹ ಕೆಲವೊಂದು ಲಕ್ಷಣಗಳು ನಿಮ್ಮಲ್ಲಿ ತುಂಬ ಜನ ಅನುಭವಿಸಿರಬಹುದು. ಬೆಳಿಗ್ಗೆ ಎದ್ದ ತಕ್ಷಣ ನೆಲಕ್ಕೆ ಕಾಲು ಇಟ್ಟ ತಕ್ಷಣ ಪಾದದಲ್ಲಿ ನೋವಾಗೋದು, ಹಿಮ್ಮಡಿಯಲ್ಲಿ ನೋವಾಗೋದು, ಒಂಥರ ಚುಚ್ಚದಂಗೆ ಆಗೋದು, ಎಳ್ದಂಗೆ ಆಗೋದು, ನೋವಾಗೋದು ವಿಪರೀತ, 3-4 ಹೆಜ್ಜೆ ಜಾಸ್ತಿಯಾಗಿ ನೋವಾಗುತ್ತೆ. ಮತ್ತು ಸ್ವಲ್ಪ ಹೊತ್ತು ನಡೆದಾಗ ಸರಿಯಾಗತ್ತೆ, ಅಂದರೆ ನೋವೆಲ್ಲ ಕಡಿಮೆ ಆಗಿರುತ್ತೆ. ಅದೇ ರೀತಿ ನಾವು ಜಾಸ್ತಿ ಹೊತ್ತು ಕೂತ್ಕೊಂಡು ಏಳುವಾಗಲೂ ಸಹ ಇದೇ ರೀತಿ ಆಗುತ್ತೆ. ನಡಿಲಿಕ್ಕೆ ಆಗಲ್ವೇನೋ ಅಂತ ಅನಿಸ್ಬಿಡತ್ತೆ. ಒಂದು ರೀತಿ ಪಾದದಲ್ಲೆಲ್ಲ ಚುಚ್ತಾ ಇರುತ್ತೆ, ಹಿಮ್ಮಡಿಯಲ್ಲಿ ವಿಪರೀತ ಸೆಳೆತ ನೋವಾಗ್ತಾ ಇರುತ್ತೆ. ಈ ರೀತಿಯ ಲಕ್ಷಣಗಳು ನಿಮ್ಮಲ್ಲಿ ತುಂಬ ಜನ ಅನುಭವಿಸಿರಬಹುದು. ಸೊ ಇದಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳಿರಬಹುದು. ಇವತ್ತಿನ ವಿಡಿಯೋದಲ್ಲಿ ಈ ಪಾದಗಳಲ್ಲಿ ಆಗುವಂತಹ ನೋವು, ಚುಚ್ಚುವಿಕೆ ಹಾಗೂ ಒಂಥರ ವಿಪರೀತ ನೋವಾಗೋದು, ಹಿಮ್ಮಡಿಯಲ್ಲಿ ನೋವಾಗೋದು, ಸೆಳೆತ ಆಗೋದು, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಮನೆ ಮದ್ದನ್ನು ನೋಡೋಣ. ಸಿಂಪಲ್ ಆಗಿರುವಂತಹ ಮದ್ದನ್ನು ನೀವು ಉಪಯೋಗಿಸ್ಕೊಳ್ಬಹುದು. ಇಲ್ಲಿ ನಾನು ಎಳ್ಳೆಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ಎಲ್ಲ ಎಣ್ಣೆಯಲ್ಲಿಯೂ ಕೂಡ ಶ್ರೇಷ್ಠವಾದದ್ದು ಎಳ್ಳೆಣ್ಣೆ ಅಂತ ಹೇಳ್ತಾರೆ. ನೋವು ನಿವಾರಣೆ ಮಾಡಲಿಕ್ಕೆ ಭಾಳ ಒಳ್ಳೆಯದು ಇದು. ಎಳ್ಳೆಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಬಿಸಿ ಬಿಸಿ ಎಣ್ಣೆಯಿಂದ ಪಾದಗಳಿಗೆ ಚೆನ್ನಾಗಿ ನೀವು ಮಸಾಜನ್ನು ಕೊಡಬೇಕಾಗತ್ತೆ ನೋಡಿ. ಸೊ ಹಿಮ್ಮಡಿಯಲ್ಲಿ ತುಂಬ ನೋವಿದ್ದರೆ ಹಿಮ್ಮಡಿಗೆ ಜಾಸ್ತಿಯಾಗಿ ನೀವು ಮಸಾಜ್ ಮಾಡ್ಕೊಳ್ಬಹುದು. ಇಡೀ ಪಾದಕ್ಕೆ ನೋವಿದೆ ಅನ್ನೋದಾದರೂ ಕೂಡ ನೀವು ಇಡೀ ಪಾದಕ್ಕೆ ಈ ಎಣ್ಣೆಯಿಂದ ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ಹಿಮ್ಮಡಿಯ ಮೇಲ್ಗಡೆ ತುಂಬ ಜನರಿಗೆ ನೋವಿರುತ್ತೆ, ಆ್ಯಂಕಲ್ ಹತ್ರ, ಅಲ್ಲೂ ಕೂಡ ನೀವು ಮಸಾಜನ್ನು ಮಾಡ್ಕೊಳ್ಬಹುದು. ಅದಲ್ಲದೆ ನೀವು ಈ ಮದ್ದನ್ನು ರಾತ್ರಿ ಹೊತ್ತು ಮಾಡಿಕೊಂಡ್ರೆ ಬಹಳ ಉಪಯೋಗ ಆಗುತ್ತೆ ನಿಮಗೆ. ಬೆಳಿಗ್ಗೆ ಆಗೋಷ್ಟರಲ್ಲಿ ಅಷ್ಟೊಂದು ನಿಮಗೆ ನೋವಾಗಲ್ಲ. ಸೊ ತುಂಬ ರಿಲೀಫ್ ಅಂತ ಅನಿಸುತ್ತೆ ನಿಮಗೆ. ಸೊ ಚೆನ್ನಾಗಿ ಈ ರೀತಿಯಾಗಿ ಪಾದಗಳಿಗೆ ಮಸಾಜನ್ನು ಹಚ್ಚಿದ ನಂತರ ನಮಗೆ ಉಪ್ಪು ಬೇಕಾಗಿರತ್ತೆ. ನಿಮ್ಮ ಹತ್ರ ಉಪ್ಪಿದ್ರೆ ಉಪ್ಪು ಬಳಸಿ, ಇಲ್ಲಾಂತಂದರೆ ಮರಳು ಇದ್ದರೆ ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು. ಉಪ್ಪನ್ನು ಒಂದು ಬಟ್ಟೆಯಲ್ಲಿ ಹಾಕಿಬಿಟ್ಟು ಕಟ್ಕೊಳ್ಳಿ. ಈ ರೀತಿಯಾಗಿ ನೀವು ನೋಡ್ಬೋದು. ನಾನು ಒಂದು ಪೊಟ್ಟಣದ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ, ಮೂಟೆ ರೀತಿಯಲ್ಲಿ. ಸೊ ಈ ರೀತಿಯಾಗಿ ಮಾಡ್ಕೊಳ್ಬೋದು ನೀವು ಉಪ್ಪು ಅಥವಾ ಮರಳು. ಚೆನ್ನಾಗಿ ಕಟ್ಬಿಟ್ಟು ಇದನ್ನು ನೀವು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಒಂದು ತವಾದ ಮೇಲೆ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ನೀವು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಬಿಸಿ ಮಾಡಿಬಿಟ್ಟು ನೀವು ಈಗಾಗಲೇ ಮಸಾಜ್ ಮಾಡಿರ್ತೀರಲ್ವ ಪಾದಗಳಿಗೆ, ಅಲ್ಲಿ ಚೆನ್ನಾಗಿ ನೀವು ಚೆನ್ನಾಗಿ ಒತ್ಕೋಬೇಕು, ಅಂದರೆ ಬಿಸಿ ತಾಗಿಸ್ಬೇಕು, ಶಾಖ ಕೊಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಮಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಿಬಿಟ್ಟು ನಿಮಗೆ ನೋವಿನಲ್ಲಿ ರಿಲೀಫ್ ಸಿಗುತ್ತೆ. ಮಸಾಜನ್ನು ಒಂದು 10-15 ನಿಮಿಷ ಮಾಡಿ ಪಾದಗಳಿಗೆ ಶಾಖವನ್ನು ಒಂದು 10 ನಿಮಿಷ ನೀವು ಕೊಡ್ಬೋದು. ನಿಮಗೆ ಆರಾಮಂತ ಅನಿಸುತ್ತೆ, ರಿಲ್ಯಾಕ್ಸ್ ಆಗುತ್ತೆ ಹಾಗೂ ತುಂಬ ನಿಮಗೆ ನೋವಿನಲ್ಲಿ ರಿಲೀಫ್ ಸಿಗುತ್ತೆ. ಸೊ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಉಪ್ಪಿನಿಂದ ನಾನು ಒತ್ಕೊಳ್ತಾ ಇದ್ದೀನಿ. ಸೊ ಉಪ್ಪು ಬಿಸಿ ಇದ್ದರೆ ತುಂಬ ನೋವಾಗ್ಬೋದು, ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೀವು ಬಳಸ್ಕೊಳ್ಳಿ. ಈ ಉಪ್ಪು ಅಥವಾ ಮರಳನ್ನು ನೀವು ಪುನಃ ಪುನಃ ಬಳಸ್ಕೊಳ್ಬೋದು. ಈ ರೀತಿ ಪೊಟ್ಟಣ ಮಾಡಿಬಿಟ್ಟು ನೀವು ಪ್ರತಿ ಸಾರಿನೂ ಬಿಸಿ ಮಾಡುವಾಗ ಇದನ್ನು ಬಳಸ್ಕೊಳ್ಬಹುದು. ನಿಮ್ಮ ಹತ್ರ ಇಟ್ಟಿಗೆ ಇದ್ದರೆ ಒಂದು ಚಿಕ್ಕ ತುಂಡು ತೆಗೆದುಕೊಂಡು ಒಲೆಯಲ್ಲಿ ಹಾಕಿಡಿ, ಚೆನ್ನಾಗಿ ಬಿಸಿ ಆಗುತ್ತೆ. ಅಥವಾ ಗ್ಯಾಸ್ ಮೇಲೆ ಇಟ್ಟರೂ ಕೂಡ ಚೆನ್ನಾಗಿ ಇಟ್ಟಿಗೆ ಬಿಸಿ ಆಗುತ್ತೆ. ನಂತರ ಒಂದು ಬಟ್ಟೆಯಿಂದ ಅದನ್ನು ಕವರ್ ಮಾಡ್ಕೊಳ್ಳಿ, ಕಾಟನ್ ಬಟ್ಟೆಯಿಂದ ಕವರ್ ಮಾಡಿಬಿಟ್ಟು ನೀವು ನಿಮ್ಮ ಪಾದವನ್ನು ಅದ್ರ ಮೇಲೆ ಇಟ್ಬಿಟ್ಟು ಈ ರೀತಿಯಾಗಿ ಒತ್ತಬೇಕಾಗತ್ತೆ. ಸೊ ಹಿಮ್ಮಡಿಯಲ್ಲಿ ನೋವಿದ್ರೆ ಹಿಮ್ಮಡಿಗೆ ಈ ರೀತಿಯಾಗಿ ಒತ್ಕೊಳ್ಳಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದಲೂ ಕೂಡ ಚೆನ್ನಾಗಿ ಶಾಖ ನಿಮ್ಮ ಪಾದಗಳಿಗೆ ದೊರಕತ್ತೆ ಹಾಗೂ ನೋವು ಕಡಿಮೆ ಆಗುತ್ತೆ. ಇದಲ್ಲದೆ ನೀವು ಬಿಸಿ ನೀರಿನಲ್ಲಿ ಪಾದಗಳನ್ನು ಅದ್ದೋದ್ರಿಂದಲೂ ಕೂಡ ನಿಮ್ಮ ಕಾಲುಗಳಿಗೆ ರಿಲೀಫ್ ಸಿಗುತ್ತೆ. ಒಂದು 10ರಿಂದ 15 ನಿಮಿಷದವರೆಗೆ ಕಾಲುಗಳನ್ನು ಬಿಸಿ ನೀರಿನಲ್ಲಿ ಹತ್ಕೊಳ್ಬಹುದು. ಸೊ ಯಾವುದಾದ್ರೂ ಒಂದು ಮೆಥಡನ್ನು ನೀವು ಫಾಲೋ ಮಾಡಿದರೆ ಸಾಕು. ಫಸ್ಟ್ ಎಣ್ಣೆ ಹಚ್ಕೊಳ್ಳೋದು, ನಂತರ ಪಾದಗಳಿಗೆ ಶಾಖ ಕೊಡೋದು. ಅದು ಉಪ್ಪಿನಿಂದ ಆಗ್ಬೋದು, ಮರಳಿನಿಂದ ಆಗ್ಬೋದು, ಅಥವಾ ಇಟ್ಟಿಗೆಯಿಂದ ಆಗ್ಬೋದು, ಅಥವಾ ಬಿಸಿ ನೀರಿನಿಂದ ಆಗ್ಬೋದು. ಸೊ ನಿಮಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೋ ಅದನ್ನು ನೀವು ಉಪಯೋಗಿಸ್ಕೊಳ್ಬಹುದು.
ಸ್ನೇಹಿತರೆ, ದೇಹಕ್ಕೆ ನೋವಾದಾಗ ನಾವು ಗುಣಪಡಿಸಲಿಕ್ಕೆ ಎಷ್ಟು ಪ್ರಯತ್ನ ಮಾಡ್ತೇವೆ, ಅದೇ ರೀತಿ ನಮ್ಮ ಸ್ಕಿನ್ನಿಗೂ ಸಹ ಅಷ್ಟೇ ಇಂಪಾರ್ಟೆಂಟನ್ನು ಕೊಡಬೇಕಾಗತ್ತೆ. ಇವಾಗಂತೂ ತುಂಬಾ ಬಿಸಿಲು, ಬಿಸಿಲಿಗೆ ಹೋದಾಗ ಸ್ಕಿನ್ ಡ್ರೈ ಆಗುತ್ತೆ. ಜಾಸ್ತಿ ಸ್ಕಿನ್ನು ಬಿಸಿಲಿಗೆ ಎಕ್ಸ್ಪೋಸ್ ಆದಾಗ ಸ್ಕಿನ್ನು ಡ್ಯಾಮೇಜ್ ಆಗುತ್ತೆ, ಕಲೆಗಳಾಗತ್ತೆ. ಹಾಗಾಗಿ ಮಾಮಾಅರ್ತ್ ನಿಮಗೋಸ್ಕರ ಬೀಟ್ರೂಟ್ ಹೈಡ್ರಾಫುಲ್ ಸನ್ಸ್ಕ್ರೀನ್ ತಂದಿದೆ. ಅದ್ರ ಜೊತೆಗೆ ಹೈಡ್ರಾಫುಲ್ ಎಸೆನ್ಸ್ ಸಿರಮ್ ಕೂಡ ತಂದಿದೆ. ಈ ಸನ್ಸ್ಕ್ರೀಮ್ SPF 50ದಾಗಿರುತ್ತೆ ಮತ್ತು ಈಸಿಲಿ ಅಬ್ಸರ್ಬ್ ಆಗುತ್ತೆ, ಆಯಿಲ್ ಫ್ರೀ ಆಗಿರುತ್ತೆ ಅಂತ ಹೇಳ್ಬೋದು. ಸನ್ಸ್ಕ್ರೀನ್ ನಮ್ಮ ಸ್ಕಿನ್ನಿಗೆ ಹಚ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಸನ್ಸ್ಕ್ರೀಮನ್ನು ಹಚ್ಕೊಳ್ಳದೆ ಹಾಗೆ ನಾವು ಬಿಸಿಲಿಗೆ ಹೋದಾಗ ನಮ್ಮ ಸ್ಕಿನ್ನು ಕಂಪ್ಲೀಟಾಗಿ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಸನ್ಸ್ಕ್ರೀಮ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸನ್ಸ್ಕ್ರೀಮ್ SPF 50ದಾಗಿದೆ. ಅದರ ಜೊತೆಗೆ ಇದರಲ್ಲಿ ಬೀಟ್ರೂಟು ಹಾಗೂ ಹೈಲೋರೋನಿಕ್ ಆ್ಯಸಿಡ್ ಕೂಡ ಇರೋದ್ರಿಂದ ನಾನ್ ಸ್ಟಿಕ್ಕಿಯಾಗಿರುತ್ತೆ ಹಾಗೂ ಲೈಟ್ ವೇಟ್ ಆಗಿದೆ. ನಿಮ್ಮ ಸ್ಕಿನ್ನು ಹೆಲ್ದಿ ಆಗುತ್ತೆ. ಅದರ ಜೊತೆಗೆ ಸ್ಕಿನ್ನಿಗೆ ಒಳ್ಳೆಯ ಪಿಂಕ್ ಗ್ಲೋ ಕೂಡ ನಿಮಗೆ ಈ ಸನ್ಸ್ಕ್ರೀಮಿಂದ ಸಿಗುತ್ತೆ. ಹಾಗೆ ಸ್ಕಿನ್ನನ್ನು ಕೂಡ ಇದು ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆ ಬೀಟ್ರೂಟ್ ಹೈಡ್ರಾಫುಲ್ ಎಸೆನ್ಸ್ ಸಿರಮ್ನಲ್ಲಿ ಬೀಟ್ರೂಟು ಹಾಗೆ 1% ಹೈಲರೋನಿಕ್ ಆ್ಯಸಿಡ್ ಇರುತ್ತೆ. ಹಾಗೆ ಇದು 92%ವರೆಗೆ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ, ಪಿಂಕ್ ಗ್ಲೋವನ್ನು ಕೊಡುತ್ತೆ. ಹಾಗೆ ಸ್ಕಿನ್ನಲ್ಲಿ ಬೊಂಗಿದ್ದರೆ, ಸ್ಪಾಟ್ಸ್ ಇದ್ದರೆ ಅದನ್ನು ಕೂಡ ರೆಡ್ಯೂಸ್ ಮಾಡುತ್ತೆ. ಈ ಎರಡೂ ಪ್ರಾಡಕ್ಟ್ಸ್ಗಳು ಮೇಡ್ ಸೇಫ್ ಅಂತ ಹೇಳ್ಬೋದು. ಹಾಗೆ ಕೆಮಿಕಲ್ ಫ್ರೀ ಆಗಿರುತ್ತೆ. ಎಲ್ಲ ಟೈಪವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದಂತಲ್ಲ, ಮಾಮಾಅರ್ತಿನ ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ ನ್ಯಾಚುರಲ್ ಆಗಿದ್ದು ಹಾರ್ಮ್ಫುಲ್ ಕೆಮಿಕಲ್ ಫ್ರೀ ಆಗಿರುತ್ತೆ. ಈ ಪ್ರಾಡಕ್ಟ್ಸನ್ನು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಸೊ ಪ್ರಾಡಕ್ಟ್ಸನ್ನು ಹಚ್ಚೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಮುಖ ಎಷ್ಟು ಡಲ್ಲಾಗಿ ಕಾಣಿಸ್ತಾ ಇದೆ. ಹಚ್ಚಿದ ನಂತರ ಆಫ್ಟರ್ ಲುಕ್ಕನ್ನು ಕೂಡ ನಿಮಗೆ ನಾನು ಕಾಣಿಸ್ತೀನಿ, ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇರ್ಬೋದು ಅಂತ ನೀವು ನೋಡ್ಬೋದು. ಸೊ ಮೊದಲು ಮುಖನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈ ಸಿರಮ್ ಏನಿರುತ್ತೆ ಸ್ವಲ್ಪ ತೆಗೆದುಕೊಂಡು ನಿಮ್ಮ ಮುಖದ ಮೇಲೆ ನೀವು ಚೆನ್ನಾಗಿ ಅಪ್ಲೈ ಮಾಡಬೇಕಾಗತ್ತೆ. ಅಥವಾ ನೀವು ಡೈರೆಕ್ಟಾಗಿ ಒಂದೆರಡು ಹನಿಯಷ್ಟು ನಿಮ್ಮ ಮುಖದ ಮೇಲೆ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಅಬ್ಸರ್ವ್ ಮಾಡಬೇಕಾಗತ್ತೆ. ಸೊ ನೋಡಿ, ಚೆನ್ನಾಗಿ ಈ ರೀತಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ.
ನಂತರ ಸನ್ಸ್ಕ್ರೀಮನ್ನು ತೆಗೆದುಕೊಂಡು ಚೆನ್ನಾಗಿ ನೀವು ಮುಖಕ್ಕೆ ಹಚ್ಕೊಳ್ಬೇಕಾಗತ್ತೆ. ಅದನ್ನು ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಆಯಿಲಿನೆಸ್ ನಿಮಗೆ ಕಾಣಿಸಲ್ಲ, ತುಂಬ ಚೆನ್ನಾಗಿದೆ, ಅಬ್ಸರ್ಬ್ ಆಗುತ್ತೆ. ಅಬ್ಸರ್ಬ್ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ನೇಹಿತರೆ, ನೀವು ನೋಡ್ಬೋದು, ಬಿಫೋರ್ ಆ್ಯಂಡ್ ಆಫ್ಟರ್ ಲುಕ್ ಕೂಡ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ಸೊ ನೀವು ಕೂಡ ಈ ಪ್ರಾಡಕ್ಟ್ಸನ್ನು ಖಂಡಿತವಾಗ್ಲೂ ಬಳಕೆ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿವೆ. ಈ ಎರಡೂ ಪ್ರಾಡಕ್ಟ್ಸನ್ನು ನಾನು ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಮತ್ತು ಈ ಎರಡು ಪ್ರಾಡಕ್ಟ್ಸ್ಗಳು ನಿಮಗೆ ಕಡಿಮೆ ಬೆಲೆಗೆ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡ್ಬೋದು. ಮತ್ತು ಮಾಮಾಅರ್ತ್ ವೆಬ್ಸೈಟು ಹಾಗೂ ಆ್ಯಪ್ಸ್ಗಳಲ್ಲಿ ಈ ಕೂಪನ್ ಕೋಡು ಅಪ್ಲಿಕೇಬಲ್ ಆಗಿರುತ್ತೆ. ಹಾಗೆ ಮಾಮಾಅರ್ತಿನ ಎಲ್ಲ ಪ್ರಾಡಕ್ಟ್ಸ್ಗಳು ನಿಮಗೆ Mamaearth website, Mamaearth app, Nykaa, Flipkart, Amazon ಹಾಗೂ ಪರ್ಪಲಲ್ಲಿ ಸಿಗುತ್ತೆ. ಹಾಗೆ ನಿಮ್ಮ ಮನೆ ಹತ್ತಿರದಲ್ಲಿರುವಂತಹ ಅಂಗಡಿಗಳಲ್ಲಿ ಕೂಡ ಮಾಮಾಅರ್ತಿನ ಎಲ್ಲ ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ಈ ಎರಡು ಪ್ರಾಡಕ್ಟನ್ನು ನೀವು ಪರ್ಚೇಸ್ ಮಾಡೋದಾದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.